ಓಡಿ ಹೋಗ್ಯಾಡ್ರಿ ಅನ್ನ.
ಛೇ ಛೇ, ಹಿಂಗೆಲ್ಲ ಬರ್ಬಾರ್ದು ಪಾಪ.
ಅದಕ್ಕೆ ಹೇಳುದ್ರಿ, ಸಮಯ ಬಂದ್ರೆ ಶಕ್ತಿಕರು ಇಂಜೆಕ್ಷನ್ ಮಾಡ್ಕೋರಿ, ಆದ್ರೆ ಲಿಪ್ಟಿಕ್ ಹಚ್ಕೊಂಡು ಹುಡುಗಿಯರನ್ನ ಒಟ್ಟ ನಂಬಕ್ ಹೋಗ್ಬೇಡ. ಲಾಕಪದಲ್ಲಿರುವಂತ ಕೈದಿಗಳ ನಂಬರಿ, ಆದ್ರೆ ಮೇಕಪ್ ಮಾಡ್ಕೊಂಡು ಹುಡುಗಿಯರನ್ನ ಒಟ್ಟ ನಂಬಾಡತ್ತ ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ ನಮಸ್ಕಾರ ತೃಪ್ತಿ ಗಿಟ್ಟಿಗಿನಿ.
ನಮಸ್ಕಾರ ರೀ. ನಾನು ಅವಾಗಿಂದ ನೋಡಾತನಿ, ಬರೇ ಹುಡುಗರ ಪರನ ಮಾತಾಡ್ತೀಯಾಕ? ನಮ್ ಹೆಣ್ಮಕ್ಳು ಏನ್ ಬೆಕ್ಕ ಬಿಡ್ತಾರೇನ್? ಅವ್ರ ಬಗ್ಗೆನೂ ಮಾತಾಡ.
ಅದೇ ಹೆಣ್ಮಕ್ಳು ಬಂದಿರ ಇಲ್ಲಿ? ಏ ನಮ್ ಕಿವಿನಿ ಕೇಳ್ಸೋದು ಹೆಣ್ಮಕ್ಳು ನೋಡು, ಚಪ್ಪಾಳೆ ತಟ್ರಿ ನೋಡು.
ಅಲ್ಲೆಲ್ಲ ನೋಡ್ದ ಹೆಣ್ಮಕ್ಳದ ಐತಿ.
ಐತಿ ಐತಿ, ಚಪ್ಪಾಳೆ ಸಾಕ್ ಬಿಡ್ರಿ, ನಾಳೆ ರೊಟ್ಟಿ ಅದು ಬಡಿದಿರ್ತೈತಿ. ನೀವು ಕೇಳಿ ಕೇಳಿ ಚಪ್ಪಾಳೆ ಹೊಡ್ಸ್ಕೋತೀರಿ, ನಮ್ಮ ಹುಡುಗರಿಗೆ ಕೇಳೋ ಅವಶ್ಯಕತೆನೇ ಇಲ್ಲ. ಹೆಣ್ಮಕ್ಳ ಮರ್ಯಾದೆ ಪ್ರಶ್ನೆ ಎಲ್ಲದ್ರಿ ಹುಡುಗರ ಇದು ಬೇಕು ನಾವು.
ಬಾಳ್ ಹಗರ್ ತಿಳಿಬೇಡ ನಮ್ ಹೆಣ್ಮಕ್ಳಂದ್ರ. ನಮ್ ಹೆಣ್ಮಕ್ಳು ಶಕ್ತಿ ಇದ್ದಂಗ.
ಓ ಶಕ್ತಿ.
ಹೌದು, ದೇವತೆ ಇದ್ದಂಗ.
ಮತ್ತ ಮತ್ತ
ಭೂಮಿ ತಾಯಿನೂ ಒಂದ್ ಹೆಣ್ಣಿಗೆ ಹೋಲಿಸ್ತಾರ್ರಿ.
ಕರೆ ಭೂಮಿ ತಾಯಿ ಹಸಿರು ಇರ್ಬೇಕಂದ್ರ ನಮ್ಮ ಅಪ್ಪ ವರುಣ ಅನ್ನುವಂತ ಮಳಿ ಬರ್ಲಿಲ್ಲ ಅಂದ್ರೆ ನಿಮ್ಮ ಮೌನಾಟಿ ಏನೂ ನಡೆಯಂಗಿಲ್ಲ, ಅದನ್ನ ತಿಳ್ಕೊಬೇಡ.
ಅಷ್ಟೇ ಯಾಕ್ರಿ, ಈ ಪರಿಸರವನ್ನ ಪ್ರಕೃತಿ ಅಂತಾರು, ಅದು ಕೂಡ ಒಂದು ಹೆಣ್ಣಿಗೆ ಹೋಲಿಸ್ತಾರು.
ಮತ್ತೇನ ಏನೇನು ಹೊಲಸ್ತಿ ಹೊಲಸು.
ಅಷ್ಟೇ ಯಾಕ, ಈ ಕಾರ್ಯಕ್ರಮ ಮುಗಿದ ಮೇಲೆ ನೀ ನೋಟ್ ಎನಿಸ್ತೀಯಲ್ಲ, ಅದಕ್ ಲಕ್ಷ್ಮಿ ಅಂತಾರ ಹೊರತು ನಾರಾಯಣ ಅನ್ನಂಗಿಲ್ಲ.
ಹಾ ಓ ಅಂದ್ರೆ ಲಕ್ಷ್ಮಿ ಹೆಣ್ಣ ನಿಮ್ಮ ಅವ್ವ ಹೆಚ್ಚಿಗೆ.
ಹೌದು, ತಾಯಂದ್ರೆ ಹೆಚ್ಚಿಗೆ ಯಾವಾಗ್ಲು.
ಕರೆ ಆ ಲಕ್ಷ್ಮಿ ಒಳಗ ನಮ್ಮ ಅಪ್ಪ ಗಾಂಧೀಜಿ ಇರ್ತಾನ ಅನ್ನೋದು ಮರ್ಯಾಕ್ ಹೋಗ್ಬೇಡ್ರಿ. ನೀವು ನಮ್ಮ ಅಪ್ಪ ಇಲ್ಲ ಅಂದ್ರೆ ನಿಮ್ಮ ಅವ್ವ ನಾಟಿ ನಡೀತೈತಿ ಇಲ್ಲಿ.
ನೋಡ, ಬಾಳ್ ಹಾರಾಡಬೇಡ ಇವತ್ತ.
ಏಯ್ ನೀ ಬಾಳ ಹರಿಯಾಡಬೇಡ. 30 ರೂಪಾಯಿ ಪೇರಿ ಲವ್ಲಿ ಹಚ್ಕೊಳ್ಳೋ ನಿನಗೆ ಇಡ್ ಸೊತ್ತಿರ್ಬೇಕಾದ್ರ 270 ರೂಪಾಯಿ ಒಂದು ಕ್ವಾರ್ಟರ್ ನೀರ್ ಹಾಕ್ಲಾರ್ದೆ ಕೊಡೋದು ಹೆಂಡತಿ ಗೊತ್ತಾಗ್ಲಾರ್ದೆ ಜೀವನ ಮೇಂಟೈನ್ ಮಾಡ್ತೇವೆ ನಾವು. ನಮಗೆ ಸೊತ್ತಿರ್ಬಾರ್ದು.
ಅಲ್ಲ, 30 ರೂಪಾಯಿ ಲಿಪ್ಸ್ಟಿಕ್ ಅಂತಂದ್ರೆ ಹೆಣ್ಮಕ್ಳ ಮರ್ಯಾದೆ ತೆಗಿಬೇಡ. ನಾವ್ ಯಾವಾಗ್ಲೂ ಬ್ರ್ಯಾಂಡೆಡ್ ಹಚ್ಕೋತೀವಿ. 300 ರೂಪಾಯಿ ಲಿಪ್ಸ್ಟಿಕ್, 2000 ರೂಪಾಯಿ ಕ್ರೀಮ್ ಹಚ್ಕೋತೀವಿ ನಾವು.
ವಿಚಾರ ಮಾಡಿ ನಾವು ಇಬ್ಬರು ಮಾರಿ ಸ್ಕಿನ್ ಎಷ್ಟು ಹಾಳು ಹೋಗ್ಯದ ಅನ್ನೋದು ಇಟ್ರ ಮೇಲೆ ಗೊತ್ತಾಕೈತಿ ನಮಗೆ.
ಅಷ್ಟೇ ಯಾಕ, ಹೆಣ್ಣಿನ ಬಗ್ಗೆ ಇಷ್ಟು ಕೀಳಾಗಿ ಮಾತಾಡ್ತೀಯಲ್ಲ, ನಿನ್ನ ಹಡದ ತಾಯಿನೂ ಒಂದು ಹೆಣ್ಣಂತ ಮರಿಬೇಡ.
ಹಾ ಹಾ
9 ತಿಂಗಳು ನಿನ್ನ ಹೊಟ್ಟೆಗೆ ಇಟ್ಕೊಂಡು ನಿನ್ನನ್ನು ಹೊರಗೆ ಈ ಜಗತ್ತು ನೋಡೋಂಗ್ ಇಟ್ಟಿರ್ತಾಳಲ್ಲ, ಆಕೆ ಒಂದು ಹೆಣ್ಣು.
ಓಯ್ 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 ಜಗತ್ತು ನೋಡಲಾಕ ನಮ್ಮವ್ವ.
ಆಕಿನೇ ಇಲ್ಲ ಅಂದ್ರೆ ನೀ ಎಲ್ಲಿ ನಿಂತಿರ್ತೀನಿ?
ಏ ನಮ್ಮವ್ವ ಹೊಡೆದಾಳ, ನಾ ಏನ್ ಇಲ್ಲಲಾಕತ್ತಿ, ನಮ್ಮ ಅಪ್ಪ ಇಲ್ಲಾರ್ದೆ ಹೊಡೆದಾಳ ನಮ್ಮವ್ವ. ಅಪ್ಪ ಬೇಕಲ್ರಿ? ಏ ಹುಡುಗರು ಮಧ್ಯೆ ಮಾಡ ಹುಡುಗರು ಅದಿರಲ್ಲ, ಮರ್ಯಾದೆ ಕಳಿಬೇಡ್ರಿ. ನಾನು ನೀವು ಎದುರೆತ್ತು ಬಂದಿತ್ತೀನಿ ವೇದಿಕೆ ಮ್ಯಾಗ.
ತಾಯಿ ಏನು ನೋಡ್ತಾಳೋ ಅದನ್ನ ತನ್ನ ಮಗುನು ನೋಡ್ಲಿ ಅಂತ ಆಕೆ ಸೊಂಟದ ಮೇಲೆ ಕುಂದ್ರಿಸ್ಕೊಂಡು ಇಡೀ ಜಗತ್ನ ತೋರಿಸ್ತಾಳ.
ಒಪ್ಕೋತೇವಿ, ಸೊಟ್ಟದ ಮ್ಯಾಗ ಕುಂದ್ರಸ್ಕೊಂಡ ತಾಯಿ ಮುಂದೆ ಕಾಣೋ ಜಗತ್ತು ತೋರಿಸ್ತಾಳ, ಆದ್ರೆ ಹೆಗಲ ಮ್ಯಾಗ ಕುಂದ್ರಸ್ಕೊಂಡ ನಮ್ಮಪ್ಪ ಕಾಣಾರಂತ ಜಗತ್ತು ತೋರಿಸ್ತಾನ, ಅದನ್ನ ಮರಿಬೇಡ್ರಿ ನೀವು. ತಂದೆ ತಾಯಿ ಬಹಳ ಇಂಪಾರ್ಟೆಂಟ್.
ಅಂದ್ರ ನಿನ್ನ ಪ್ರಕಾರ ಗಂಡು ಮಕ್ಕಳ ಶ್ರೇಷ್ಠ.
ಪಕ್ಕ ಶ್ರೇಷ್ಠ, ಪಕ್ಕ ಬಿಜಾಪುರದ ಹುಡುಗ ಯಾವ್ದಕ್ಕೂ ಅಂಜಂಗಿಲ್ಲ ನಾವು.
ಅಷ್ಟೇ ಹಗರು ತಿಳಿಬೇಡ, ಹೆಣ್ಣು ಸಿಂಹ ಇದ್ದಂಗ.
ಸಿಂಹ, ಸಿಂಗಲ್ ಸಿಂಹ, ಡಬಲ್ ಸಿಂಹ, ಜಿಯೋ ಏರ್ಟೆಲ್, ಯಾವ ಸಿಂಹ ಗೊತ್ತಾಗ್ಲಿಲ್ಲ ನನಗೆ.
ಹೌದು, ಸಿಂಹಿಣಿ ಬಾಳ್ ಹಾರಾಡಬೇಡ. ಒಂದು ಗಂಡು ಸಿಂಹ ಹೆದರುವುದು ಕೇವಲ ಅವನ ಹೆಂಡತಿ ಹೆಣ್ಣು ಸಿಂಹಿಣಿಗೆ ಮಾತ್ರ, ಯಾರಿಗೂ ಹೆದರೋದಿಲ್ಲ ಅದು. ಇಷ್ಟರ ತಿಳ್ಕೊಂಡು ಬಾಳೆ ನೋಡು.
ಎಂತ ಸಿಂಹ ಹೇಳ ನನಗೆ, ಎಲ್ಲಿರ್ತದ ಅದು?
ಅದ ಹೆಣ್ ಸಿಂಹ ಅವು ಅಂತ.
ಹೆಂಗ್? ಓ ನಿಮ್ ಕಡೆ ಸಿಂಹ ಅವು ಮಾಡ್ತಾವನ, ನಮ್ ಕಡೆ ಹಂದಿ ಮಾಡ್ತಾವ ಊರ್ ದಂಡಿಗೆ ಬಾನಿ ಅಲ್ಲಿ.
ನಮ್ ಕಡೆ ನಿಮ್ಮಂತ ಹಂದಿ ತಂದಿ ಅಂತಾರ ಗೊತ್ತೇನ?
ಬಹಳ ಮಾತಾಡಕ್ ಹೋಗ್ಬೇಡ. ಒಂದ್ ಮಾತು ಹೇಳ್ತೀನಿ, ಇತ್ತಿತ್ತೊಳಗ ವಯಸ್ಸಿಗೆ ಬಂದಂತ ಹುಡುಗಿಯರ್ ಅಂತ ಹುಡುಗರು ಮದುವೆ ಮಾಡ್ಕೊಳಕ್ ಆಯ್ಕೆ ಮಾಡ್ಕೊಳತ್ತಾರಂದ್ರ ಗೌರ್ಮೆಂಟ್ ನೌಕರಿ ಇರ್ಬೇಕು, ಅಗರ್ಭ ಶ್ರೀಮಂತ ಇರ್ಬೇಕು, 25 ಎಕರೆ ಹೊಲ ಇರ್ಬೇಕು, ಮಾರುತಿ ಕಾರ್ ಇರ್ಬೇಕು, ಬಿಲ್ಡಿಂಗ್ ಬಿಲ್ಡಿಂಗ್ ಇರ್ಬೇಕು. ಗಂಡನ ಮನೆ ಹೊರಸಲ ದಾಟಿದ್ರೆ ಎದುರಿಗೆ ಅತ್ತಿ ಮಾವನ ಫೋಟೋ ಗುಂಟಕ್ಕೆ ಬಡದ ಹಾರ ಹಾಕಿದ್ರೆ ಮಾತ್ರ ಅಂತ ಹುಡುಗರು ಸೆಲೆಕ್ಟ್ ಮಾಡ್ಕೊಳಕತ್ತ. ದಯವಿಟ್ಟು ತಂದೆ ತಾಯಿ ಹೇಳುವಂತ ಹುಡುಗಿನ ಮದುವೆ ಮಾಡ್ಕೊರಿ, ನಿಮ್ ಜೀವನ ಚಂದ ಇರ್ತೈತಿ. ಯಾಕಂದ್ರ ಅವ್ರಿಗೆ ಒಬ್ಬ ಮಗ ಕಳ್ಕೊಂಡ್ರೆ ಇನ್ನೊಬ್ಬ ಮಗ ಸಿಗೋದಿಲ್ಲ. ಹಂಗೆ ನಾವು ಇಂಥ 10 ಹುಡುಗಿಯರು ಹೋದ್ರೆ ಏನಾಯ್ತ, 11ನೇ ಹುಡುಗಿ ತರೋ ಶಕ್ತಿ ದೇವ್ರ ನಮಗೆ ಕೊಡ್ತಾನೆ. ಬರ್ಲಿ ಜೋರಾದ ಚಪ್ಪಾಳೆ.
ಅಲ್ರಿ, ಎಷ್ಟ್ ಹಗರಾಗಿ ಮಾತಾಡ್ತಾನ. ನಾವೇನ್ ಗಂಟು ಬಿದ್ದಿರ್ತೇವೇನ? ಬಂದು ನಮ್ಮನ್ನ ಲವ್ ಮಾಡ್ರಿ, ನಮ್ಮನ್ನ ಮಾಡ್ಕೋರಿ ಅಂತ ನಾವೇನ್ ನಿಮ್ ಹಿಂದ್ ಬಿದ್ದಿರ್ತೇವೇನ?
ಚಲೋ ಇದ್ದಾಗ ಲವ್ ಮಾಡ್ತೀರಿ, ಕುತ್ತಿಗೆಗೆ ಬರ್ತಂದ್ರ ನಮ್ಮ ಮನ್ಯಾಗ ನಮ್ಮ ಅಪ್ಪ ಬೈಯಾಕತ್ತಾನ, ನನಗಿಂತ ನಿನಗೆ ಚಲೋ ಹುಡುಗಿ ಸಿಗ್ತಾಳ, ಬೇಕಾದಾಗ ಮಾವ.
ಚೇಂಜ್ ಮಾಡ್ಕೋರಿ. ಬ್ಯಾಡದಾಗ ಯಾವ ಅಲ್ಲ, ಬ್ಯಾಡದಾಗ ಬಾವ.
ಅವು ನಗತಾಳ ನಗದ, ಓ ಹೆಣ್ಣು ಮಗು ಹೆಣ್ಣು ಮಗು, ಶೆಡ್ಡಿಗೆ ಬಾ ಶೆಡ್ಡಿಗೆ.
ಓ ಗಂಡ್ಮಗು ಗಂಡ್ಮಗು, ಶೆಡ್ಡಿಗ್ ನಡಿ ನಮ್ ತಂಗಿನ ಕರ್ಕೊಂಡು.
ಅಂದ್ರೆ ಒಂದು ತಗೊಂಡ್ರೆ ಒಂದು ಫ್ರೀ.
ಆಕನ್ ಜೊತೆ ಅವ್ರ ಅವು ಫ್ರೀ.
ಅಕ್ಕ ಹೋದ್ರೆ ತಂಗಿ ಸಿಗ್ತಾಳೆ, ಟೆನ್ಷನ್ ಆಗ್ಬೇಡ ಹುಡುಗರು, ಲವ್ ಮಾಡಂಗ ಮಾಡ್ರಿ. ಹಿಂದಕಿನ ಹಿರಿಯರು ಹೇಳ್ತಿದ್ರು ಶಾಲೆ ಕಲಿತ ನಾರಿ ದೇಶಕ್ಕೆ ದಾರಿ. ಹಿಂದಕಿನ ಹಿರಿಯರು ಹೇಳ್ತಿದ್ರು ಶಾಲೆ ಕಲಿತ ನಾರಿ ದೇಶಕ್ಕೆ ದಾರಿ. ಆದ್ರೆ ಈಗ ನಮ್ಮ ಹುಡುಗರು ಹೇಳ್ತಾರ ಶಾಲೆ ಕಲಿತ ನಾರಿ ಪಾನ್ಶ ಅಂಗಡಿಯವನು ಕೂಡ ಪರಾರಿ.
ಇಷ್ಟ ಹಾರಾಡತಿ, ನಾ ಎಲ್ಲಿಂದ ಬಂದೆ ಅನ್ನೋದು ಗೊತ್ತೈತಿ ನಿನಗೆ?
ಎಲ್ಲ ತಿಳ್ಕೊಂಡ ಇಲ್ಲಿ ಬಂದಿದ್ದೀನಿ ನಾನು.
ಗಂಡು ಮೆಟ್ಟಿದ ನಾಡು ಧಾರವಾಡಲಿಂದ ಬಂದಿನಿ ನಾನು.
ಅದಕ್ಕೆ ಅಂದ್ಬೇಕನ್ನ ನಮ್ಮ ಊರಿಗೆ ಬಂದು ನನಗ ಕೇಳ್ತೆ ನೀನು.
ಅಂದಂಗ ಅದ ನಿನ್ನೂರ್ ಯಾವ್ದು?
ನೋಡ್ ಮದ್ರಿ ಮಂಗಲ ಕಾರ್ಯಾಲಯ ದಾಟಿ ಇಲ್ಲಿ ಯಾರು ಮಟ್ಟಿ ನೋಡಿ ಪಕ್ಕ ಬಿಜಾಪುರ ಹುಡುಗ ನಾನು. ಯಾರಪ್ಪಂದ ಏನೈತೆ, ಬಿಜಾಪುರ ನಮ್ಮದೈತೆ.
ಬಿಜಾಪುರ್.
ಹಾ,
ಬಿಜಾಪುರ್ದಾಗ ಗೋಲ್ ಗುಂಬಜ್ ಯಾಕೆ ಕಟ್ಸ್ಯಾರ ಅನ್ನೋದು ಗೊತ್ತೈತೇನ್ರಿ?
ಎಲ್ಲರಿಗೂ ಗೊತ್ತೈತಿ, ಎಲ್ಲಾರು ಪ್ರೀತಿ ಮಾಡ್ದವ್ರ ಇದಾರ, ಪ್ರೀತಿ ಒಳಗ್ ಫೇಲ್ ಆದವ್ರ ಇದಾರ.
ಅಂದ್ರ ನಿನ್ನ ಪ್ರಕಾರ ಅದು ಪ್ರೀತಿಯ ಸಂಕೇತ.
ಎಸ್.
ನನ್ನ ಪ್ರಕಾರ ಅದು ಪ್ರೀತಿಯ ಸಂಕೇತ ಅಲ್ರಿ.
ಮತ್ತ
ಈ ನಮ್ ಬಿಜಾಪುರ ಮಂದಿಗೆ, ನಿಮ್ಮಂತ ಬಿಜಾಪುರ ಮಂದಿಗೆ ಒಂದು ಮಾತನ್ನ 7 ಸಲ ಕೂಗಿ ಕೂಗಿ ಚೀರಿ ಚೀರಿ ಹೇಳ್ಬೇಕು ಅಂದಾಗ ಒಂದು ಮಾತು ಅರ್ಥ ಆಕತಿ.
ಕೌದ್ಯಾಕ ಕಲ್ಲಾಕ್ ಹೊಡ್ಯಾಕತ್ತಲ್ರಿ, ನಾ ಹುಷಾರಿರಿ.
ಅರ್ಥನೇ ಡೈರೆಕ್ಟ್ ಹೊಡ್ಯಾತೇನ್ರಿ ನಾ.
ಹ್ಞೂ ಸರಿ ಆಯ್ತು, ಒಪ್ಕೋತೀವಿ. ಬಿಜಾಪುರದೊಳಗೆ ಯಾಕೆ ಗೋಲಗುಮ್ಮಟ ಕಡಿಸ್ಯಾರ ಅಂದ್ರೆ ನಮಗೆ ಒಂದು ಸಲ ಹೇಳಿದ್ರೆ ಅರ್ಥ ಆಗಲ್ಲ, ಅದಕ್ಕೆ ಗೋಲಗುಮ್ಮಟ ಕಡಿಸ್ಯಾರ ಒಪ್ಕೋತೀನಿ. ಆದ್ರ ಧಾರವಾಡದಿಂದ ಹುಚ್ಚರ ಆಸ್ಪತ್ರೆ ಒಳಗಿಂದ ಬಂದಾಳ ನಮ್ ತೃಪ್ತಿ. ಯಾಕೆ ಹುಚ್ಚರ ಆಸ್ಪತ್ರೆ ಕಡಿಸ್ಯಾರ ಅನ್ನೋದು ಈಗ ತಿಳ್ಕೊಂಡ್ಬಿಡ್ರಿ ನೀವು.
ಬಾಳ ಹಾರಾಡಬೇಡ. ಧಾರವಾಡದಾಗ ಬರೀ ಮೆಂಟಲ್ ಹಾಸ್ಪಿಟಲ್ ಇಲ್ರಿ, ಧಾರವಾಡನ ವಿದ್ಯಾಕಾಶಿ ಅಂತ ಕರೀತಾರು. ಇಲ್ಲಿರೋರು ಎಷ್ಟೋ ಜನ ಅಲ್ಲಿ ಕಲ್ಯಾಕ್ ಬರ್ತಾರ. ಅಲ್ಲಿ ಡೆಂಟಲ್ ಹಾಸ್ಪಿಟಲ್ ಐತಿ, ಹೆಚ್ಚಿಗೆ ಮಾತಾಡೋ ಸಣ್ಣಗ ಹಲ್ಲು ಮುರಿದು ಕಳಿಸ್ತೇವ್ರಿ.
ಪುಣ್ಯ ಹತ್ತ ಅಯ್ಯವ್ವ, ನಿನಗೆ ಮೊನ್ನೆ ಹುಳು ಕಲ್ಲಿದ್ ಕಿತ್ಲಾಕ ನಮ್ಗೆ ಡಾಕ್ಟರ್ 25,000 ರೂಪಾಯಿ ಕೇಳ್ಯಾರ ಪುಗ್ಸಟ್ಟಿಗೆ.
ಅಲ್ಲ, ನಾವು ಹುಚ್ಚರ ಆಸ್ಪತ್ರೆ, ನಾವು ಹುಚ್ಚರಂತಿರಲ್ಲ ನೀವು.
ಕೊನೆ ಒಂದು ಮಾತು ಹೇಳ್ತೀನಿ, ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ, ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ. ಹಂಗ ನಮ್ಮ ಹುಡುಗರು ಇದ್ರನ ಹುಡುಗಿಯರಿಗೆ ಬೆಲೆ. ಬರ್ರಿ ಜೋರಾದ ಚಪ್ಪಾಳೆ.
ಇಲ್ರಿ. ಅವರ ನಮ್ಮಂತ ಹುಡುಗಿಯರ್ ಇದ್ರನೆ ಇಂತ ಉಡಾಳ್ ಹುಡುಗರಿಗೆ ಬೆಲೆ, ಇಲ್ಲ ಅಂದ್ರೆ ಏನ್ ಮಣ್ಣು ಬೆಲೆ ಇರಂಗಿಲ್ಲ. ಅಲ್ಲ, ಹುಚ್ಚಿನ ಆಸ್ಪತ್ರೆ ಅಂತೀಯಲ್ಲ ನೀವು, ಬಿಜಾಪುರ ಗೋರಿ ಕಟ್ಟಕ್ ಫೇಮಸ್.
ನಮಸ್ಕಾರ.
ನೀವು ಪ್ರೀತಿ ಮಾಡಿ ಗೋರಿ ಕಟ್ಟಿಸ್ಕೊಂಡ್ರ ನೀವು ಹುಚ್ಚಾದ್ರ ವಾಪಸ್ ನಮ್ ಧಾರವಾಡಕ್ಕೆ ಬರ್ಬೇಕು.
ನಿಮ್ಮ
ನಿಮ್ ಬಿಜಾಪುರ ಮಂದಿನ ಐತಿ ಹುಚ್ಚರಿ ಎಲ್ಲ ನಮ್ ಧಾರವಾಡದಾಗ.
ಯವ್ವ, ನಿಮ್ಮ ಮೇಕಪ್ಗಳ ಎಷ್ಟ ನಮ್ಮ ಲವ್ ಬ್ರೇಕಪ್ ಮಾಡಿ ಹೋಗ್ಯಾವ. ಅವ್ರನ್ನ ಮೊದಲು ಸುದ್ದಿ ಮಾಡ್ರಿ.
ಅಲ್ಲ, ಮೆಚ್ಬೇಕು ನೀವು. ನಿಮ್ಮೂರಿಗೆ ಬಂದು ನಿಮ್ಮೂರ್ ಬಗ್ಗೆ ಮಾತಾಡ್ತಾನಂದ್ರ ಹೊಡ್ರಿ ಚಪ್ಪಾಳೆ.
ಯಾಕೆ ಗೊತ್ತನ? ನೀವು ಹುಚ್ಚರದ್ರೆ ಹೆಂಗಿದ್ರು ನಡ್ಕೋತೀರಿ ಅಂತ ತಿಳ್ಕೊಂತ ಮುಂದೆ ನಿಮ್ಮನ್ನ.
ಅದಕ್ಕ ಈ ಕಲಾ ಸಿಂಚನದವ್ರಿಗೆ ಎಲ್ಲಾ ಧಾರವಾಡ ಮಂದಿನ ಬೇಕ್ರಿ. ಹಾಡಾಕ, ಡ್ಯಾನ್ಸ್ ಮಾಡಾಕ, ಕುಣಿಯಾಕ ಎಲ್ಲದಕ್ಕೂ ನಮ್ ಕಲಾವಿದ್ರ ಬೇಕು.
ಹೇಳ್ದಂಗೆ ಕೇಳ್ತೀರಿ ಅಂತೇಳಿ. ಓಕೆ, ಇರ್ಲಿ. ಹಾಸ್ಯದ ಜೊತೆಗೆ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾವು ಸಾವಿರಾರು ಭಾಷೆಯ ಪಿಕ್ಚರ್ಗಳು ನೋಡಬಹುದು, ತಂದಿ ಅಂತ ಹೀರೋ ನಮಗೆ ಎಲ್ಲಿ ಸಿಗುದಿಲ್ಲ. ಹಂಗ ಸಾವಿರಾರು ದೇವಸ್ಥಾನ ಹುಡುಕಾಡಿದ್ರು ಕೂಡ ತಾಯಿ ಅಂತ ದೇವರು ಎಲ್ಲಿ ಸಿಗುದಿಲ್ಲ. ದಯವಿಟ್ಟು ತಂದೆ ತಾಯಿನ ಪ್ರೀತಿಸ್ರಿ, ಗೌರವಿಸ್ರಿ, ಪ್ರೋತ್ಸಾಹಿಸ್ರಿ ಅಂತ ಹೇಳ್ತಾ ಒಂದೆರಡು ಹಾಸ್ಯ ನುಡಿಗಳಿಗೆ ವಿರಾಮ ನೀಡುತ್ತೇನೆ. ಜೈ ಹಿಂದ್.